ಶಾವ್ಗೆ ಮಾಡಿಸ್ಕೊಂಬರ್ಬೇಕಂತ ಹೇಳಿ ಕೇಸಿಂದ ಇದಿಷ್ಟು ಹಿಟ್ಟು ತೊಗೊಂಡು ಇಟ್ಟೀನಿ ರೀ. ನಾವು ಒಯ್ದು ಇಟ್ಟು ಬರಬೇಕು ಶಾವ್ಗೆ ಮಾಡ್ಸಕ್ಕೆ. ಯಾಕಂದ್ರೆ ಶಾವ್ಗೆ ಅಂತೂ ಇದ್ದು ರೀ ಹೋದ ವರ್ಷನೂ, ಆದ್ರೆ ಯುಗಾದಿ ಹಬ್ಬ ಅಂತೂ ಬಂತಲ್ರಿ, ಅದಕ್ಕಾಗಿ ಹಬ್ಬಕ್ಕೆ ಹೊಸ ಶಾವ್ಗೆ ಬೇಕಲ್ಲ, ಅದಕ್ಕೆ ಒಂದಿಷ್ಟು ಮಾಡಿಸ್ಬೇಕಂತ ಹೇಳಿ ಕೇಸಿಂದ ಈಗ ಹಿಟ್ಟು ಕೊಚ್ಚಿಟ್ಟೀನಿ. ಒಂದಿಷ್ಟು ಇವ್ಸ ಬಾಂಡೆ ಇದ್ದವು, ಇವ್ಸ ಬಾಂಡೆ ತೊಳೆದು ಕೇಸಿಂದ ಶಾವ್ಗೆಗೆ ಹಿಟ್ಟು ಇಟ್ಟು ಬರಬೇಕು ಅಂತ ಹೇಳಿ ಕೇಸಿಂದ ಹೋಗ್ಬೇಕಲ್ಲತ್ತೀನಿ.
ಕಾಲ್ ತೂಗ್ಬಿಡು, ಕಾಲ್ ತೂಗ್ಬಿಡು, ಕಾಲ್ ತೂಗ್ಬಿಡು.
ಶಾವ್ಗೆ ಅಂತೂ ಮೊನ್ನೆನೇ ಇಟ್ಟು ಬಂದಿದ್ರಿ ಹಿಟ್ಟು, ಗೋಧಿ ಹಿಟ್ಟು. ಆದ್ರೆ ಮಾಡ್ಲಿಕ್ಕೆ ಒಂದು ಎರಡು ದಿನ ಲೇಟ್ ಆಯಿತು. ಅವ್ರಿಗೆ ಭೀ ಒಂದು ಸ್ವಲ್ಪ ಬುಟ್ಟಿ ಭಾಳ ಇದ್ದು ಅಂತೇಳಿ ನಿನ್ನೆ ಮಾಡಿದ್ರು. ನಿನ್ನೆನೇ ಹೋಗಿ ತಂದಿದ್ದ. ಆದ್ರೆ ತಂದು ಅಷ್ಟೇ ಇಟ್ಟಿದ್ದ. ತುಂಬಬೇಕಂದ್ರೆ ನನಗೆ ಡಬ್ಬದಾಗ ತುಂಬೋದಾಗಿದ್ದಿಲ್ಲ. ಇದು ತಿನ್ಬಾರ್ದು ಹಸಿ ಹಿಟ್ಟು. ಈಗ ಹಬ್ಬಕ್ಕಂತೂ ಬೇಕಲ್ರಿ. ಶಾವ್ಗೆ ಹಸ್ರಕ್ಕಾಗಿ ಒಂದು 7-8 ಕಿಲೋದು ಮಾಡಿಸಿದ್ದ. ಅದಕ್ಕೆ ಫುಲ್ ಪೂರ ಒಣಗಿ ಬಿಟ್ಟವ್ರಿ. ಮತ್ತೇನು ಗಾಳಿಗೇನು ಹಾಕೋದಿಲ್ಲ. ಅದಕ್ಕಾಗಿ ಟಾಕ್ಯಾಗ ತುಂಬಬೇಕಂತೇಳಿ ತುಂಬತ್ತೀನಿ.
ಒಲಿ ಒಲಿ ಇಲ್ಲಿ ಒಲಿ ತಾತನ. ಬುಕ್ನಿ ಮಾಡಿ ಬಿಡೋಲ್ಲ. ಬುಕ್ನಿ, ಬುಕ್ನಿ, ಬುಕ್ನಿ.
ಸರಿ, ತಳಗ್ ಬೀಳ್ತದ ಸರಿ.
ಅವ್ವ. ಅವ್ವ.
ತುಂಬಿ ಬುಕ್ನಿ ಮಾರು ಪುಟ್ಟಿನ ಕಡೆ ಆತ. ಆಯ್ತು, ನಾವೊಂದು ಇವೆ ಚೊಕ್ಕತ. ಇಲ್ಲೇ
ಆರಾಮಿದ್ರಿ? ನಾನು ಈಗ ಟೈಮ್ 5 ಆಗ್ಯಾದ್ರಿ, ಈಗ ಲಾಸ್ಟ್ ಸ್ಟಾರ್ಟ್ ಮಾಡತ್ತೀನಿ. ಹೊಳಿಗೆ ಹೋಗಿಂದ್ರಿ, ಆದ್ರೆ ಇನ್ನೂ ಗುಡಿಗಂತೂ ಬಂದಿಲ್ಲ. ಅದಕ್ಕೆ ನೋಡ್ಲಿಕ್ಕೆ ನಡೆದಿದ್ದೆವು ನಾನು ಮತ್ತು ಇಲ್ಲಿ ನಮ್ಮ ನೆಗಣಿ, ನಮ್ಮ ಅಕ್ಕ ಅದು ನಡೆದಿದ್ದೆವು. ಜಟ್ಟು ಗೌಡು ಅಂತೂ ಹೋಗ್ಯಾನ್ರಿ ಈಗ.
ದಮ್ ದಮ್ ದಮ್. ಸತ್ತಂ ಪಡೆದ.
ಯಾನ್ ತಗೊಂಡೋಗ್ಯಾನ?
ಏನು?
ಚಪ್ಪಲ. ಯಾಕ?
ಇವತ್ತು ಬಾಳೆಹಣ್ಣಿಂದ ರಸ ಮಾಡತ್ತಿದ್ರಿ. ಯಾಕಂದ್ರೆ ಒಂದಿಷ್ಟು ಚಪಾತಿ ಮಾಡಿದ್ದ, ಮತ್ತು ಇವತ್ತು ಸಂಜಿಗೆ ಬಾನ ನೈವೇದ್ಯ ಅದೆಲ್ಲ ಹಿಡ್ದೇವ್ರಿ ಶಾವ್ಗಿದು. ಅದಕ್ಕೆ ಚಪಾತಿ ಕೂಡ ಅದು ಉಣ್ತಾರಂತ ಹೇಳ್ಕೇಸಿಂದ ಬಾಳೆಕಾಯಿ ಮತ್ತು ಒಂದು 2 ಡಜನ್ ತಂದಿರು ಮುತ್ತೆ. ಇವತ್ತು ದೇವ್ರ ಕೂಡ ಊರಿಗೆ ಹೋಗಿರು, ಹೊಳಿಗೆ ಹೋಗಿರು. ಅದಕ್ಕೆ ಅಲ್ಲೇ ತೊಗೊಂಡು ಬಂದಿರಿ. ಇಲ್ಲಿ ಊರಾಗಂತೂ ನಮ್ಮಲ್ಲಿ ಬಾಳೆಕಾಯಿ ಸಿಗಂಗಿಲ್ಲ. ಅದಕ್ಕಾಗಿ ಬಾಳೆಕಾಯಿನೂ ಭಾಳ ಅವ ಅಂತ ಹೇಳ್ಕೇಸಿಂದ ನೈವೇದ್ಯ ಅದೆಲ್ಲ ಹಿಡಿಯೋದಾಯ್ತು. ಇನ್ನೇನು ಊಟ ಮಾಡ್ಬೇಕಂತೇಳಿ ಕುಂತಾರ್ರಿ. ಅದಕ್ಕಾಗಿ ಬಾಳೆಕಾಯ್ದು ಒಂದು ಸ್ವಲ್ಪ ರಸ ಕಲಸ್ಬೇಕಂತ ಹೇಳ್ಕೇಸಿಂದ ಭಾಳಷ್ಟೇನು ಎಲ್ಲರೂ ಉಣಂಗಿಲ್ಲ ನಮ್ಮ ಮನ್ಯಾಗ. ನಮ್ಮ ಜಟ್ ಗೌಡು ಅದು ಯಾರು ಉಣಂಗಿಲ್ಲ ರೀ. ಅದಕ್ಕೆ ಅಟ್ಟೆ ಒಂದು ಎರಡು ಬಾಳೆಕಾಯ್ದು ಒಂದಿಷ್ಟು ಬೆಲ್ಲ ಹಾಕಿ, ಭಾಳಷ್ಟೇನು ಮಾಡತ್ತಿಲ್ಲ ರೀ ನಾನು, ಸ್ವಲ್ಪ ಮಾಡತ್ತಿದ್ದೆ. ಮತ್ತು ಉಂಡ್ರಂದ್ರೆ ಮತ್ತೆ ಮಾಡಿದ್ರಾಯ್ತಂತೆ. ಯಾಕಂದ್ರೆ ರುಚಿ ಅಂತೂ ಜಾಸ್ತಿ ಉಣಂಗಿಲ್ಲ ರೀ ನಮ್ಮ ಮನ್ಯಾಗ. ಮಾಡಿಟ್ಟಂದ್ರೆ ಮತ್ತು ಹಾಗೆ ಕುಂದಿರ್ತದೆ, ಸುಮ್ಮ ಬಾಳೆಕಾಯಿ ತಿಂತಾರೆ ಅಂತ ಹೇಳ್ಕೇಸಿಂದ ಬಾಳೆಕಾಯಿ ತಿಂತಾರೆ, ಆದ್ರೆ ಬಾಳೆಕಾಯಿ ಸಾರಂತೂ ಜಾಸ್ತಿ ಉಣಂಗಿಲ್ಲ ಅಲ್ರಿ. ಅದಕ್ಕಾಗಿ ಸ್ವಲ್ಪನೇ ಒಂದೆರಡು ಬಾಳೆಕಾಯಿ ಹಾಕಿ, ಒಂದಿಷ್ಟು ಬೆಲ್ಲ ಹಾಕಿ, ಒಂದು ಚರ್ಗಿದಷ್ಟು, ಒಂದು ಅರ್ಧ ಚರ್ಗಿದಷ್ಟು ನೀರು ಹಾಕಿ ಮಿಕ್ಸ್ ಮಾಡತ್ತೀನಿ ರೀ, ಚಪಾತಿ ಕೂಡ ಉಣ್ತಾರಂತೇಳಿ. ಇನ್ನು ಎಲ್ಲರೂ ಊಟ ಮಾಡ್ಬೇಕು ರೀ, ಯಾರ್ದು ಊಟ ಅಂತೂ ಆಗಿಲ್ಲ. ಟೈಮ್ ಭೀ ಈಗ 8 ಆಗ್ಯದ ರೀ. ಒಂದು ಸ್ವಲ್ಪ ಚಹಾ ನೈವೇದ್ಯ ಹಿಡ್ಕೊಂಬರ್ಲಿಕ್ಕೆ ಅದು ಲೇಟೇ ಆಯಿತು. ಇನ್ನು ಈಗ ನೈವೇದ್ಯ ಹಿಡ್ಕೊಂಬಂದರು. ಈಗ ಬಾಳಿಕೆ ರಸ ಕಲ್ಸೋದಂತೂ ಆಯ್ತು ರೀ. ಇನ್ನು ಊಟ ಮಾಡ್ತೇವೆ ಎಲ್ಲರೂ, ಯಾಕಂದ್ರೆ ಒಂದು ಜೊತೆ.